Hi friends, welcome back to the channel Manjushri General and Kitchen. I hope so ಎಲ್ಲರೂ ಆರಾಮದಿರಿ ಅನ್ಕೊಳತ್ತೀನಿ. ನಿಮ್ಮ ಒಂದು ಪ್ರೀತಿ ಪ್ರೋತ್ಸಾಹದಿಂದ ನಾವು ಆರಾಮದೀವಿ. ಸೊ ಇವತ್ತಿನ ವ್ಲಾಗ್ ಬೆಳಗ್ಗೆಯಿಂದ ಶುರು ಮಾಡ್ಕೊಂಡಿನಿ, ಎಲ್ಲಿವರೆಗೂ ಆಗುತ್ತೋ ಇವತ್ತಿನ ಫುಲ್ ಡೇ ವ್ಲಾಗ್ ಶೂಟ್ ಮಾಡ್ಬೇಕಂತ ಅಂದ್ಕೊಂಡಿನಿ. ಸ್ಕಿಪ್ ಮಾಡ್ಲಾರಂಗೆ ಎಂಡ್ವರೆಗೂ ನೋಡಿರಿ. ಹೊಸಬ್ ನೋಡತ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಯಾವುದೇ ಕಾರಣಕ್ಕೂ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಇವತ್ತು ನಾನು ಭಾಳ ದಿನದಿಂದ ಹಳೆ ವಿಡಿಯೋಸ್ಗೆಲ್ಲ ಕಮೆಂಟ್ಸ್ ಬರ್ತಾಯಿದ್ವು, ಸ್ಕಿನ್ ಕೇರ್ ರುಟೀನ್ ತೋರಿಸ್ರಿ ಅಂತ. ಭಾಳ ವಿಡಿಯೋದಾಗ ಶೇರ್ ಮಾಡೀನಿ. ಒಬ್ಬರು ರೀಸೆಂಟಾಗಿ ಕಮೆಂಟ್ ಹಾಕಿದ್ರು, ನೀವು ನಿವ್ಯಾ ಕ್ರೀಮ್ ಯೂಸ್ ಮಾಡ್ತೀರಲ್ಲ ಅದು ತೋರಿಸ್ರಿ, ನನಗೆ ಸಿಗವಲ್ದು ಸರ್ಚ್ ಮಾಡಿದ್ರ ಅಂತೇಳಿ. ಹಂಗಾಗಿ ತೋರಿಸಿದ್ರೆ ಆಯ್ತಂತ ವಿಡಿಯೋ ಮಾಡತ್ತೀನಿ. ನಿವ್ಯಾ ಕೋಲ್ಡ್ ಕ್ರೀಮ್ ನನ್ನ ಸ್ಕಿನ್ ಕೇರ್ ಮಾರ್ನಿಂಗ್ ಡೈಲಿ ಇದೇ ಇರ್ತದೆ, ಚೇಂಜಸ್ ಏನೂ ಇಲ್ಲ, ಸಿಂಪಲ್ ಸ್ಕಿನ್ ಕೇರ್ ರುಟೀನ್ ಇರ್ತೈತಿ. ನಿವ್ಯಾ ಕೋಲ್ಡ್ ಕ್ರೀಮು ಮತ್ತು ಬೇಬಿ ಲಿಪ್ ಬಾಮ್, ಒಂದು ಸ್ಟಿಕ್ಕರ್ ಅಷ್ಟೇ. ಅಷ್ಟು ಬಿಟ್ಟರೆ ಏನೂ ಅಪ್ಲೈ ಮಾಡಲ್ಲ. ಆಮೇಲೆ ಈಗ ನಾನು ಸ್ನಾನ ಆಗೈತಿ, ಮನೆ ಕೆಲಸನೂ ಆಲ್ಮೋಸ್ಟ್ ಬೆಳಗಿನ ಮನೆ ಕೆಲಸ ಎಲ್ಲ ಆಗೈತಿ. ಈಗ ಮಾರ್ನಿಂಗ್ ಡ್ರಿಂಕ್ ಕುಡಿದು ಹಸ್ಬೆಂಡ್ಗೆ ಇವತ್ತು ನಾನು ರಾಗಿ ಮಸಾಲ ರೊಟ್ಟಿ ಮಾಡ್ಬೇಕಂತೇಳಿ ಈರುಳ್ಳಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಬೀಟ್ರೂಟು, ಕ್ಯಾರೆಟ್ ಎಲ್ಲ ತುರಿದು ಇಟ್ಟರೆ ಆಯ್ತು ಅಂತೇಳಿ ಉಳ್ಳಾಗಡ್ಡಿ ಹೆರ್ಚ್ಕೊಳಕತ್ತೀನಿ. ವಾಕ್ಗೆ ಹೋಗಲಿಲ್ಲ ಇವತ್ತು, ಹೋಗೋಕೆ ಆಗಲಿಲ್ಲ ನನಗೆ, ಸ್ವಲ್ಪ ಟಯರ್ಡ್ ಇತ್ತು, ಹಂಗಾಗಿ ಹೋಗೋಕ್ಕಾಗಲಿಲ್ಲ. ಅದಿಷ್ಟು ಹಿಟ್ಟೆಲ್ಲ ಅಂದ್ರೆ ರಾಗಿ ಹಿಟ್ಟೆಲ್ಲ ಕಲಸಿಟ್ಟು ಒಂದು ಸ್ವಲ್ಪ ಮೆಣಸಿನ್ಕಾಯಿ ಮುರಿದು ಇಡಾಕತ್ತೀನಿ, ತುಂಬೆಲ್ಲ ತೆಗೆದು. ಯಾಕಂತಂದ್ರೆ ಹಸಿಮೆಣ್ಸಿನ್ಕಾಯಿ ಪೇಸ್ಟು ಖಾಲಿಯಾಗಿತ್ತು. ಹಂಗಾಗಿ ರೀಸೆಂಟಾಗಿ ನಾನು ಶೇರ್ ಮಾಡೀನಿ ನೋಡಿರಿ, ಇದು ಯಾವ ರೀತಿ ಸ್ಟೋರ್ ಮಾಡೋದು ಅಂತೇಳಿ. ನಮಗೆ ಭಾಳ ಅವಶ್ಯವಾಗಿ ಬೇಕಾಗ್ತೈತಿ ಇದು ಹಸಿಮೆಣ್ಸಿನ್ಕಾಯಿ ಪೇಸ್ಟ್. ಹಂಗಾಗಿ ರಾಗಿ ರೊಟ್ಟಿ ರೆಸಿಪಿ ನಾನು ರೀಸೆಂಟಾಗಿಯೂ ಶೇರ್ ಮಾಡೀನಿ, ಓಲ್ಡ್ ವಿಡಿಯೋನು ಅದಾವ, ಲಿಂಕ್ ಕೊಟ್ಟಿರ್ತೀನಿ, ಒಂದು ಸಲ ಚೆಕ್ ಮಾಡಿರಿ. ಆಮೇಲೆ ನನ್ನ ಟೀ ಶರ್ಟ್ ನೋಡ್ಬೋದು ಎಷ್ಟು ಲೂಸ್ ಆಗೈತಂತ. ಎಕ್ಸೆಲ್ಲಿಂದ ಎಮ್ ಸೈಜಿಗೆ ಬಂದಿನಂದ್ರೆ ನನಗೆ ಭಾಳ ಖುಷಿ ಕೊಡ್ತೈತಿ ನಿಜವಾಗ್ಲೂ. ನಾನು ತೋರಿಸ್ತೀನಂತ ರೀಸೆಂಟ್ ಬಟ್ಟೆ ಯಾವ ಸೈಜ್ ತೊಗೊಂಡೀನಿ ಅಂತೇಳಿ. ಆಮೇಲೆ ನನ್ನ ಪ್ರೆಸೆಂಟ್ ವೇಟ್ ಬಂದು 56 ಐತಿ. ನಾನು 71, 72 ಏನಾಗಿತ್ತು, ಕ್ರಾಸ್ ಆಗಿತ್ತು. ಹಂಗಾಗಿ ತುಂಬ ಅಂದ್ರೆ ಹೇಳೋಕ್ಕಾಗಲ್ಲ ಆ ಒಂದು ವೇಟ್ಗೆಂದು. ಸೊ ಅದಾದಮೇಲೆ ವೇಟ್ ಲಾಸ್ ಮಾಡ್ಕೊಂಡಿದ್ದಂತೂ ನನಗೆ Life ಟೈಮ್ ಅದು ನನಗೆ ಭಾಳ ಖುಷಿ ಐತೆ. ಅದೇ ಮೇಂಟೈನ್ ಮಾಡೋಕೆ ಇಷ್ಟಪಡ್ತೀನಿ. ಒಂದು KG 2 KG ಹೆಚ್ಚು ಕಮ್ಮಿ ಆಗ್ತೈತಿ, ಮತ್ತು ಮ್ಯಾನೇಜ್ ಮಾಡೋದಂತೂ ನಾನು ಕಲ್ತ್ಕೊಂಡೀನಿ. ಸೊ ಈಗ ಪ್ರೆಸೆಂಟ್ ವೇಟ್ ನಂದು 56, ನಂದು ಎಮ್ ಸೈಜಿಗೆ ಬಂದೈತಿ ಈಗ. ನನ್ನ ಬಟ್ಟೆ ಎಲ್ಲ ಈಗ ರೀಸೆಂಟಾಗಿ ತೊಗೊಂಡಿರೋ ಬಟ್ಟೆ ಎಲ್ಲ ಎಮ್ ಸೈಜ್ಗೆ ಬಂದಿರೋದು. ಇದು ಓಲ್ಡ್ ಎಕ್ಸೆಲ್ ಏನೋ ಎಲ್ಲ ಐತಿದ, ಭಾಳ ಲೂಸ್ ಆಗೈತಿ, ಕಂಫರ್ಟೇಬಲ್ ಇಲ್ಲ, ಆದರೂ ಕ್ವಾಲಿಟಿ ಚಲೋ ಐತಿ, ಬಿಸಾಕೋದೆಲ್ಲಿ ಅಂತ. ಆಮೇಲೆ ಇಲ್ಲಿ ಸ್ವಲ್ಪ ಸೆಕೆನೂ ಇರ್ತೈತಲ್ಲ, ಹಂಗಾಗಿ ನಾನು ಈ ಥರ ಲೂಸ್ ಬಟ್ಟೆ ಹಾಕ್ಕೊಳಕ್ಕೆ ಇಷ್ಟಪಡ್ತೀನಿ.
ನೋಡಿದ್ರೆ 6:30ಗೆ ಎದ್ದೀನಿ, ಏನೂ ಆಗಿಲ್ಲ ಕೆಲಸ ಬೆಳಗ್ಗೆಯಿಂದ. ಏನಿಲ್ಲ, ನಂಗೆ ಅಲ್ಲಿ ಹೋಗಿ ವಾಕ್ ಮಾಡ್ಕೊಂಡು ಬರ್ಬೇಕಂತ ಅನ್ಸಿತ್ತು. ಟೈಮ್ ಯಾಕೋ ಸೆಟ್ ಆಗಲಿಲ್ಲ ಇವತ್ತು. ಎದ್ದ ಕೂಡಲೇ ಲೇಜಿ ಮಾಡ್ತೀನಿ ಭಾಳ.
ವಿಡಿಯೋ ಆನ್ ಐತೆ ಹೋಗ್ರೆ. ವಿಡಿಯೋ ಆನ್ ಐತೆ, ಬೇಕಾದ್ರೆ ಹೋದ್ರೆ ಅಂದೆ. ವಿಡಿಯೋ ಆನ್ ಐತೆ, ಹೋದೆ ಆಮೇಲೆ ಬೈದಲ್ಲ. ಯಾವಾಗ ಬೈದಿಲ್ಲ. ವಾವ್, ಒಂದ್ ಎಣ್ಣೆ ಗಿಡ ಬೇಕಾಗಿತ್ತಲ್ಲ, ಬೈಯಂತ ಕೆಲಸ ಏನ್ ಮಾಡಿ ಅಂದ್ಬಿಟ್ಟು ಸಾಕು ಹೋಗಿ ಬಿಡ್ತಾರೆ. ಶಾರ್ಪ್ 12 ಒಂದಕ್ಕೆ ಬಂದು ಹೋಗಪ್ಪ. ಹ್ಮ್.
ಹಸ್ಬೆಂಡು ಈಗ ಆಫೀಸಿಗೆ ಹೊಂಟ್ರು. ಇವತ್ತು ಅವರು ಲಂಚ್ ಬಾಕ್ಸ್ ತೊಗೊಂಡು ಹೋಗಲಿಲ್ಲ. ಅವರು ಪ್ಲ್ಯಾನ್ಸ್ ಅಂತೂ ಡೈಲಿ ಚೇಂಜ್ ಇರ್ತವೆ. ಇವತ್ತು ನಾನು ನೈಟ್ ಕೇಳಿರ್ತೀನಿ ಲಂಚ್ ಬಾಕ್ಸ್ಗೆ ಏನು ಮಾಡಲಿ ಅಂತ, ಪಾಪ ಹೇಳಿರ್ತಾರೆ ಅವರು. ಬಟ್ ಮಾರ್ನಿಂಗ್ ಅಂದ್ರೆ ಅವ್ರದ್ದೆಲ್ಲ ಪ್ಲ್ಯಾನಿಂಗ್ ಎಲ್ಲ ಚೇಂಜ್ ಆಗಿರ್ತೈತಿ. ಕೆಲವೊಂದು ಸಲ ಅಂದು ಒಂದು ಮಂತ್ ಒಳಗೆ ಒಂದೆರಡು ಸಲ ಈ ರೀತಿ ಪ್ಲ್ಯಾನಿಂಗ್ ಎಲ್ಲ ಚೇಂಜ್ ಆಗಿರ್ತೈತಿ. ಮೀಟಿಂಗು ಅದು ಇದು, ಟೀಮ್ ಡಿನ್ನರು ಅಂತೇಳಿ, ಟೀಮ್ ಲಂಚು, ಟೀಮ್ ಡಿನ್ನರ್ ಅಂತ ಇರ್ತಾವೆ. ಹಂಗಾಗಿ ನಾನು ಸರಿ ಅಂತ ಹೇಳ್ಬಿಡ್ತೀನಿ. ಒಂದೊಂದು ಸಲ ಮನೆಗೆ ಬಂದುಬಿಡ್ತಾರೆ. ನಾನು ಎಲ್ಲ ಹೊರ್ಗಡೆದು ನೀರು ಹಾಕಿ ನೀಟಾಗಿ ಕ್ಲೀನ್ ಮಾಡಿದೆ ನಿನ್ನೆ, ಶೇರ್ ಮಾಡಲಿಲ್ಲ. ನನಗೆ ಒಟ್ಟಿನಲ್ಲಿ ಕ್ಲೀನ್ ಇರಬೇಕು, ಆಮೇಲೆ Productivity day ಅನ್ನೋ ಥರ ಇರಬೇಕು, ಸುಮ್ಮನೆ ವೇಸ್ಟ್ ಕಳಿಬಾರ್ದು ಅವತ್ತಿನ ದಿನ. ಹಂಗಾಗಿ
ಆರ್ಗನೈಸರ್ ಆರ್ಡರ್ ಹಾಕೀನಿ.
ಕೆಲಸ ಕಮ್ಮಿ ಇದ್ದಾಗ ಹುಡುಕಿ ಹುಡುಕಿ ಏನಾದರೂ ಮಾಡಿದರೆ ಸಮಾಧಾನ ನನಗೆ.
ಸೊ ಅದು ಬಂದಮೇಲೆ ಇವೆಲ್ಲ ಜೋಡಿಸ್ಬೇಕು, ಯಾಕಂದ್ರೆ ಒಂಥರ ಅನಿಸುತ್ತೆ, ನನಗೆ ಇಷ್ಟನೇ ಆಗಲ್ಲ ಹಿಂಗೆ. ಸೊ ಹಂಗಾಗಿ ಆರ್ಗನೈಸರ್ ಬಂದಮೇಲೆ ಜೋಡಿಸ್ಬೇಕಂತ ಹಂಗೆ ಇಟ್ಟೀನಿ. ನೋಡ್ರಿ, ಎಲ್ಲ ಒಳ್ಳೆ ಒಳ್ಳೆ ಬ್ಯಾಗ್. ಇದು ನಂದು ಸ್ಪಾ, ಇದು ಏನಪ್ಪ ಮರ್ತೋಗೈತೆ. ಸೊ ಇದೆಲ್ಲ ಇಲ್ಲಿಟ್ಟಿನಿ, ಏರ್ ಡ್ರೈಯರ್ ಇಲ್ಲಿಟ್ಟೀನಿ. ಯಪ್ಪ, ನಾನು ಎಷ್ಟು ನೀಟಾಗಿ ಜೋಡಿಸಿದ್ದೆ ಇವೆಲ್ಲ ಆ ಮನೆಯಲ್ಲಿ, ಬಟ್ ಏನು ಮಾಡೋಕ್ಕಾಗಲ್ಲ. ನನ್ನ ಟ್ರೈಫೋಡ್ ಇಲ್ಲೈತಿ. ಇವತ್ತು ನೋಡಿದ್ರೆ ಜಲ್ದಿನೂ ಎದ್ದೀನಿ, ಆದರೂ ವಾಕಿಂಗ್ ಹೋಗೋಕ್ಕಾಗಲಿಲ್ಲ. ಹಂಗಾಗಿ ಹೋಗ್ಲೋ ಬೇಡವೋ ಅಂತ ಯೋಚನೆ ಮಾಡತ್ತೀನಿ. ಬೆಳಗ್ಗೆನೇ ಹೋಗ್ಬೇಕಾಗಿತ್ತು, ಬಟ್ ಯಾಕೋ ಆಗಲಿಲ್ಲ ಇವತ್ತು. ಹಸ್ಬೆಂಡನು ಆಫೀಸ್ಗೆ ಹೋದರು. ಸೊ ಈಗ ಊಟಕ್ಕೆ ಇವತ್ತು ಮನೆಗೆ ಬರ್ತೀನಿ ಅಂತ ಹೇಳ್ಯಾರ. ಹಂಗಾಗಿ ಎಲ್ಲ ರೆಡಿ ಮಾಡತ್ತಿದ್ದೆ, ಇಲ್ಲ ಬೇಡ ಮನೆಗೆ ಬರ್ತೀನಿ ಇವತ್ತು ಅಂತ ಹೇಳಿದರು. ಹಂಗಾಗಿ ಸೊ ಏನೋ ಒಂದು ಮೀಟಿಂಗ್ ಐತಿ, ಅದು ಮುಗಿಸ್ಕೊಂಡು ಬರ್ತೀನಿ ಅಂತ ಹೇಳ್ಯಾರ. ಹಂಗಾಗಿ ಆವಾಗ ಮಾಡಬೇಕು ಅಂತ. ಯಾಕಪ್ಪ ಸೊ ಹಂಗಾಗಿ ಈಗ ಏನೂ ಇಲ್ಲ, ಏನೋ ಸ್ವಲ್ಪ ಮೇಲೆ ಮೇಲೆ ಕೆಲಸ ಮಾಡ್ಕೋಬೇಕಷ್ಟ. ಇದೊಂದು ಬೆಡ್ ಎಕ್ಸ್ಟ್ರಾ ಐತಿ, ಇಲ್ಲಿ ಇಟ್ಟೀನಿ. ಯಾರಾದರೂ ಬಂದಾಗ ಭಾಳ ಯೂಸ್ ಆಗ್ತೈತಿ, ಹಂಗಾಗಿ ಇಲ್ಲೇ ಇಟ್ಟೀನಿ. ಇದು ಏನಂದ್ರೆ ಸ್ವಲ್ಪ ಎಷ್ಟೇ ಮನೆ ದೊಡ್ಡದಿದ್ರು ನಮ್ಮ ಸಾಮಾನು ಜಾಸ್ತಿ ಅದಾವೆ ಮನ್ಯಾಗ, ಹಂಗಾಗಿ ಎಷ್ಟು ಜಾಗ ಇದ್ರೂ ಕಡಿಮೆನೇ ನಮ್ಗೆ. ಇಲ್ಲಿ ನಾನು ಹಸಿಮೆಣ್ಸಿನ್ಕಾಯಿ ಚಟ್ನಿ ಮಾಡೋಕೆ ಟೊಮೆಟೊ ಹಸಿಮೆಣ್ಸಿನ್ಕಾಯಿ ಹುರಿದಿಟ್ಟೀನಿ. ಆಮೇಲೆ ಇಲ್ಲಿ ರಾಗಿ ಮತ್ತು ಬೀಟ್ರೂಟು ರೊಟ್ಟಿ ಮಾಡಬೇಕು, ಮಸಾಲ ರೊಟ್ಟಿ ಅಂತೇಳಿ ಕಲಸಿಟ್ಟೀನಿ. ಹಸ್ಬೆಂಡು ತೊಗೊಂಡೋಗ್ತಾರಂತ ಕಲಸಿಟ್ಟೆ, ಬಟ್ ಅವರೆಲ್ಲ ಬರ್ತೀನಿ ಮನೆಗೆ, ಮಧ್ಯಾಹ್ನ ಬಂದು ಊಟ ಮಾಡ್ಕೊಂಡು ಹೋಗ್ತೀನಿ ಅಂತ ಅಂದಿದ್ದಕ್ಕೆ ಕಲಸಿಟ್ಟೀನಿ. ಆಮೇಲೆ ಇಲ್ಲಿ ಹಸಿಮೆಣ್ಸಿನ್ಕಾಯಿ ತುಂಬ ತೆಗೆದಿಟ್ಟೀನಿ. ಇದು ಪೇಸ್ಟ್ ಮಾಡಬೇಕು, ಪೇಸ್ಟ್ ಖಾಲಿ ಆಗೈತಿ. ಸೊ ಇದು ಮಾಡಿದೆ ಅಂದ್ರೆ ಒಂದು ವಾರ 15 ದಿನದವರೆಗೂ ನನಗೆ ಟೆನ್ಷನ್ ಇರಲ್ಲ. ಈ ಮಸಾಲ ರೊಟ್ಟಿ ಮಾಡಬೇಕಾದ್ರೆ ಪಲ್ಯಗಳಿಗೆ, ಕಾಳು ಪಲ್ಯಕ್ಕೆ ಮತ್ತು ಬೇರೆ ಬೇರೆ ಅಡುಗೆಗಳಿಗೂ ನಾವು ಇದನ್ನು ಹಾಕ್ಬೋದು, ಮಸ್ತ್ ಆಗ್ತೈತಿ. ಇಷ್ಟಿಷ್ಟಕ್ಕೆ ಜಜ್ಜಿ ಅಂದ್ರೆ ಕುಟ್ಟಕ್ಕಾಗಲ್ಲ ಬೆಳಗ್ಗೆ ಬೆಳಗ್ಗೆ, ಹಂಗಾಗಿ ನಾನು ಈ ರೀತಿ ಪೇಸ್ಟ್ ಮಾಡಿ ಫ್ರಿಜ್ನಾಗ ಇಟ್ಬಿಟ್ಟಿರ್ತೀನಿ. ಒಂದು 1/4 kg ಅದಾವು. ಇದಕ್ಕೆ ನಾನು ಕೊತ್ತಂಬರಿ ಮತ್ತು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಉಪ್ಪು, ಜೀರಿಗೆ ಇಷ್ಟೇ ಮಿಕ್ಸಿ ಹಾಕೋದು. ಇಷ್ಟು ಬಿಟ್ಟು ಜಾಸ್ತಿ ಬೇರೆ ಏನೂ ಹಾಕಲ್ಲ. ನಾನು ರೀಸೆಂಟಾಗಿನೂ ನಿಮ್ಮ ಜೊತೆಗೆ ಶೇರ್ ಮಾಡೀನಿ, ಒಂದು ಸಲ ಚೆಕ್ ಮಾಡಿರಿ. ಇದು ಆಮೇಲೆ ಒಂದು ಸ್ವಲ್ಪ ತಣ್ಣಗಾಗಲಿ ಅಂತ ಬಿಟ್ಟಿನಿ, ತಣ್ಣಗಾದ್ಮೇಲೆ ಮಿಕ್ಸಿ ಮಾಡ್ತೀನಿ. ಇನ್ನೊಂದು ಏನಂದ್ರೆ ಏನೋ ತೋರಿಸ್ತೀನಿ ನೋಡ್ರಿ ನಿಮ್ಗೆ. ಸೊ ಇಲ್ಲಿ ನೋಡ್ಬೋದು, ನನ್ನ ಮೋಸ್ಟ್ ಫೇವ್ರೇಟ್ ಫ್ರೂಟ್ ಇದು. ನಾವು ಇದಕ್ಕೆ ಬಾರೆ ಹಣ್ಣು ಅಂತ ಕರಿತೀವಿ, ಬಾರೆಕಾಯಿ ಅಂತ ಕರಿತೀವಿ. ಸೊ ಇದು ಬಾರೆಕಾಯಿ ನೋಡ್ಬೋದು, ಇದು ಬಾರೆ ಹಣ್ಣು. ಕಾಯಿ ಐತಲ್ಲ, ಹಂಗಾಗಿ ಅದಕ್ಕೆ ಕಾಯಿ ಅಂತ ಹೇಳಿದೆ. ಸೊ ಬಾರೆ ಹಣ್ಣು ಇದು ನಿಜವಾಗ್ಲೂ ಹೇಳ್ತೀನಿ, ನಾನು ಮುಂಚೆ ಇದ್ದ ಮನೆ ಕಡೆ ಸಿಗ್ತಿರ್ಲಿಲ್ಲ ಇದು. ನೋಡಿದ್ರೆ ಅಲ್ಲೇ ಸಿಗ್ಬೇಕು, ಆ್ಯಕ್ಚುಲಿ ಜಾಸ್ತಿ ಅಲ್ಲೇ ಸಿಗಬೇಕು ಅಂದ್ರೂ ಸಿಗ್ತಿರ್ಲಿಲ್ಲ, ಮಾರ್ಕೆಟಿಗೂ ಜಾಸ್ತಿ ಬರ್ತಿರ್ಲಿಲ್ಲ. ಇಲ್ಲಿ ನಾವಿರೋ ಜಾಗದಾಗ ಇವು ಸಿಗ್ತಾವಂತ ನಾನು ಕನಸ್ನಾಗೂ ಅಂದ್ಕೊಂಡಿದ್ದಿಲ್ಲ. ಸೊ ನಿನ್ನೆ ಸೂಪರ್ ಮಾರ್ಕೆಟಿಗೆ ಹೋದಾಗ ನೋಡಿದೆ ನಾನು, ಶಾಕ್ ಆಯ್ತು. ಅದು ಎಷ್ಟಾದರೂ ಆಗಲಿ ಅಂತೇಳಿ ನಾನು ತೊಗೊಂಡು ಹಸ್ಬೆಂಡ್ರು ಇಷ್ಟ ಅಲ್ಲ ತಗೋ ಅಂದರೆ ಇಷ್ಟ ಆಗಿದ್ದು ನಾವು ಹೆಚ್ಚು ಕಮ್ಮಿ ದುಡ್ಡಂತ ಯೋಚನೆ ಮಾಡಬಾರ್ದು, ಇಷ್ಟಪಟ್ಟಿದ್ದನ್ನು ನಮ್ಗೆ ಬೇಕನ್ಸಿದ್ರೆ ತೊಗೊಂಡ್ಬಿಡ್ಬೇಕು, ಅದು ತಿನ್ನೋದೇ ಆಗಲಿ ಬಟ್ಟೆನೇ ಆಗಲಿ ಏನೇ ಆಗಲಿ ಅಂತೇಳಿದರು. ನಾನು ಸ್ವಲ್ಪ ಕಾಸ್ಟ್ಲಿ ಅಂದರೆ ಹಿಂದೆ ಮುಂದೆ ನೋಡೋದೇ ಜಾಸ್ತಿ. ನಾನು ರೇಟ್ ಜಾಸ್ತಿ ಅಂತ ಯಾವುದೇ ಆಗಲಿ ಅದು ರೇಟ್ ಜಾಸ್ತಿ ಅಂತ ಗೊತ್ತಾಯ್ತು ಅಂದ್ರೆ ನಾನು ಹಸ್ಬೆಂಡ್ಗೆ ಹೇಳೋದಿಲ್ಲ, ಸುಮ್ಮನೆ ಆಗಿಬಿಡ್ತೀನಿ. ಸೊ ಅದು ರೇಟ್ ನೋಡಿ ನಾನು ಸುಮ್ಮನೆ ಹೊಂಟಿದ್ದೆ. ಆಮೇಲೆ ಹಸ್ಬೆಂಡ್ ಇಷ್ಟ ಅಲ್ಲ ತೊಗೊಂಬಿಡು ಅಂತ ಹೇಳಿದರು, ತಂದೀನಿ. ನೋಡ್ಬೋದು. ನೀವೇನಂತ ಕರಿತೀರಿ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ಇದ್ರ ಹೆಸರು ಇಂಗ್ಲೀಷ್ ಒಳಗೆ ಬೋರಾ ಸ್ಮಾಲ್ ಲೂಸ್ ಅಂತ ಕರೀತಾರ. ಇದ್ರ ಹೆಸರು ಬೋರಾ ಅಂತ ಕರೀತಾರೆ ಇದಕ್ಕೆ.
ಇಂಗ್ಲೀಷ್ ಒಳಗೆ ಬೋರಾ ಅಂತ ಕರೀತಾರೆ ಈ ಫ್ರೂಟಿಗೆ. ನಾವು ಬಾರೆ ಹಣ್ಣು ಅಂತ ಕರಿತೀವಿ. ಉತ್ತರ ಕರ್ನಾಟಕ ಮಂದಿಗೆ ಯಾರಿಗೆ ಗೊತ್ತಿರಲ್ಲ ಈ ಬಾರೆ ಹಣ್ಣು. ಆಮೇಲೆ ಆಲ್ಮೋಸ್ಟ್ ಎಲ್ಲ ಕಡೆನೂ ಈ ಫ್ರೂಟ್ಸ್ ತಿನ್ನಾಕತ್ತಾರ. ನಾನು ರೀಲ್ಸ್ ನೋಡಿದ ಪ್ರಕಾರ ಎಲ್ಲ ಕಡೆ ಜನಕ್ಕೂ ಇದು ಗೊತ್ತು. ಇದರಿಂದ ಸುಮಾರು ಸ್ನ್ಯಾಕ್ ವೆರೈಟಿ ಎಲ್ಲ ಮಾಡ್ತಾರೆ. ಅಂದ್ರೆ ಚಾಟ್ಸ್ ಎಲ್ಲ ಮಾಡ್ತಾರೆ, ಫ್ರೂಟ್ ಚಾಟ್ಸ್ ಜೊತೆಗೆ ಫ್ರೂಟ್ಸ್ ಚಾಟ್ಸ್ ಎಲ್ಲ ಮಾಡ್ತಾರಲ್ಲ, ಅವಾಗ ನೋಡಿ ನಾನಿದು ಎಲ್ಲ ಕಡೆನೂ ಸಿಗ್ತೈತೆ ಅಂತ ಅಂದ್ಕೊಂಡೇನಿ. ನಿಮ್ಮ ಕಡೆನೂ ಸಿಗ್ತೈತೆ ನಾ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ನೀವೇನಂತ ಕರಿತೀರಿ ಅಂತಲೂ ಹೇಳ್ರಿ. ಅಬ್ಬಾ, ನಿಜವಾಗ್ಲೂ ಹೇಳ್ತೀನಿ, ಇಷ್ಟು ಒಂದೇ ಸಲ ತಿನ್ನೋದ್ರೆ ತಿಂದ್ಬಿಡ್ತೀನಿ ನಾನು. ಇದ್ರ ಪ್ರೈಸು 1 kgಗೆ 220 ರೂಪಾಯಿ. ಬಟ್ ಇದು ನಾನು ತೊಗೊಂಡಿದ್ದು ಎಷ್ಟೈತಪ್ಪ, 400 ಗ್ರಾಮ್ ಏನೋ ಐತಿ. ಸೊ ಇದಕ್ಕೆ 90 ರೂಪಾಯಿ ಕೊಟ್ಟಿವಿ ನಾವು. 90 ರೂಪಾಯಿ ಇದಕ್ಕೆ 90 ರೂಪಾಯಿ ಕೊಟ್ಟು ತೊಗೊಂಬಂದೀವಿ. ನಮ್ಮ ಕಡೆ ಎಲ್ಲ ಒಂದು 20-30 ರೂಪಾಯಿಗೆ ಒಂದಿಷ್ಟು ಬರ್ತಾವೆ. ಸೊ ಇರ್ಬೋದು, ವರ್ತ್ ಅಂತ ಅನ್ನಿಸ್ತೈತೆ ನನಗೇನು ಜಾಸ್ತಿ ಅಂತ ಅನ್ನಿಸ್ಲಿಲ್ಲ, ಬರೋಬ್ಬರಿ ಐತೆ ಅಂತ ಅನ್ನಿಸ್ತೈತಿ. ಸೊ ನಿಮ್ಗೆ ತೋರಿಸ್ಬೇಕು, ಹೇಳ್ಬೇಕು ಈ ವಿಷಯ ಅಂತೇಳಿ ವಿಡಿಯೋ ಮಾಡ್ಬೇಕಂತ ಮಾಡಾತ್ತೇನೆ ನೋಡಿರಿ. ಬಾರಿ ಹಣ್ಣು ನಿಜವಾಗ್ಲೂ ನಿನ್ನೆ ತಂದಿಂದ ಅರ್ಧ ಖಾಲಿನೇ ಮಾಡೀವಿ. ಏನಂದ್ರೆ ಸ್ವಲ್ಪ ಹುಳ ಇದು ಇರ್ತಾವೆ, ನೋಡ್ಕೊಂಡು ತಿನ್ಬೇಕಷ್ಟ. ಇವು ಮಾತ್ರ ಚಲೋ ಅದಾವ. ನಾವು ಸಣ್ಣವರಿದ್ದಾಗ ಇದ್ರೊಳಗಿನ ಬೀಜ ನುಂಗ್ಬಿಟ್ರೆ ಸಾಕು, ಎಲ್ಲರೂ ಕಾಡಿಸ್ತಿದ್ರು, ಏ ಹೊಟ್ಟೆಗೆ ಗಿಡ ಬೆಳಿತೈತೆ ನೋಡು ಅಂತ ಅನ್ನೋರು. ಇದೊಂಥರ ಚೈಲ್ಡ್ಹುಡ್ ಮೆಮೊರಿ ಅಂತಲೇ ಹೇಳ್ಬೋದು ನೋಡ್ರಿ.
ಈಗ ನಾನು ಒಂದು ಬ್ರೌನೀಸ್ ಅಂತಲೇ ಹೇಳ್ಬೋದು. ನಾನು ಒಂದು ಸಲ ಕುಕ್ಕೀಸ್ ಮಾಡಿದ್ದೆ, ಪ್ರೋಟೀನ್ ಕುಕ್ಕೀಸ್, ಆಮೇಲೆ ಪ್ರೋಟೀನ್ ಬಾರ್ ಅಂತಲೂ ಮಾಡಿದ್ದೆ. ಅದೇ ರೀತಿ ಮಾಡಾತ್ತೀನಿ, ಬಟ್ ಚಾಕ್ಲೇಟ್ ಮೌಲ್ಡ್ ಒಳಗೆ ಮಾಡಾತ್ತೀನಿ. ಸೂಪರಾಗಿ ಬರ್ತೈತಿ. ಏರ್ ಫ್ರೈಯರಲ್ಲಿ ಇಟ್ಟು ನೆಕ್ಸ್ಟ್ ಕೆಲಸ ಮಾಡ್ಬೇಕಂತೇಳಿ. ಏನೂ ಇಲ್ಲ, protein powder, Dino shake powder, chocolate flavour ಇರ್ತೈತೆ ಅದು. ಒಂದು ಸ್ಪೂನಷ್ಟು ತುಪ್ಪ, ಒಂದು ಸುಮಾರು 4 ಸ್ಪೂನಷ್ಟು ಕಾಯಿಸಿ ತಣ್ಣಗಾದ ಮಿಲ್ಕ್, ಇದಿಷ್ಟು ಚೆಂದಾಗ ಮಿಕ್ಸ್ ಮಾಡಿ ನೋಡಿರಿ. ಈ ರೀತಿ ಕ್ರೀಮಿ ಅನ್ನಿಸ್ಬೇಕದು, ನೋಡಿದ್ರೇ ಕ್ರೀಮ್ ಅಂತ ಅನ್ನಿಸ್ಬೇಕು, ಅಷ್ಟು ಚೆಂದಾಗ ಮಿಕ್ಸ್ ಮಾಡಬೇಕು. ಮಾಡಿ ಇದನ್ನು ಒಂದು ಚಾಕ್ಲೇಟ್ ಮೌಲ್ಡ್, ನೀವು ಬೇಕಿದ್ರೆ ಬೇರೆ ಕಪ್ ಕೇಕ್ ಥರನೂ ಮಾಡ್ಕೋಬೋದು. ನಾನು ಇದಕ್ಕೆ ಯಾವುದೇ ರೀತಿ ಗೋಧಿ ಹಿಟ್ಟು, ಮೈದಾ ಹಿಟ್ಟು, ಎಗ್, ಆಯಿಲ್ ಏನೂ ಬಳಸಿಲ್ಲ. ಸೊ ಹಾಗೆ ಮಾಡ್ತೀನಿ. ನನಗದು ಏನು ಪ್ಯೂರಾಗಿ ಇರಬೇಕು. ನಾನು ಸಕ್ಕರೆ ಹಾಕಿಲ್ಲ, ಬೆಲ್ಲ ಹಾಕೀನಿ ಸ್ವಲ್ಪ. ಸೊ ಇದಿಷ್ಟು ಏರ್ ಫ್ರೈಯರಲ್ಲಿ ಒಂದು 15ರಿಂದ 20 ಮಿನಿಟ್ಸ್ವರೆಗೂ ಬೇಕ್ ಮಾಡ್ತೀನಿ. ತಿಂದ ಮೇಲೆ next day vlog continue sorry next day ನಾನು ವ್ಲಾಗ್ ಎಡಿಟ್ ಮಾಡೋದ್ರಿಂದ ಸೂಪರಾಗಿ ಬಂದಿತ್ತು ಆ್ಯಕ್ಚುಲಿ ಅದು. ಈಗ ಹಸ್ಬೆಂಡ್ ಆಫೀಸಿಂದ ಬಂದರು, ರೆಡಿಯಾಗಿ ಹೊರಗಡೆ ಹೊಂಟೀವಿ. ಅವ್ರದ್ದು ಸ್ವಲ್ಪ ಆಫೀಸ್ ಕೆಲಸ ಇತ್ತು, ನನಗೂ ಒಂಚೂರು ಚೇಂಜಸ್ ಇರಲಿ, Outing ಹೋಗೋಣ ಅಂತೇಳಿ ಕರ್ಕೊಂಡು ಹೊಂಟಿದ್ರು. ಒಂದು ಈವ್ನಿಂಗ್ ವೆದರ್ ಸಖತ್ ಇರ್ತೈತಿ ನಿಜವಾಗ್ಲೂ. ಮುಂಚೆ ಇದ್ದ ಮನೆ ಕಡೆ ಒಂಥರ ಜೈಲ್ ಥರ ಆಗಿಬಿಟ್ಟಿತ್ತು ಆ ಮನೆ. ನನಗೆ ಆಪ್ಷನ್ನೇ ಇರಲಿಲ್ಲ ಹೊರಗಡೆ ಹೋಗೋಕೆ, ಅಲ್ಲಿ ಏನು ಅಂತ ಪರಿ ಇರಲಿಲ್ಲ. ಸೊ ಇಲ್ಲಿ ನಮಗೆ ಭಾಳ ಆಪ್ಷನ್ಸ್ ಅದಾವು. ಬೇಜಾರಾದ್ರೆ ವಾಕ್ ಮಾಡ್ಕೊಂಡು ಹೊರಗಡೆ ಹೋಗಿ ಸುತ್ತಾಡ್ಕೊಂಡು ಬರ್ಬೋದು. ಸೊ ಒಂದೊಂದು ಕಡೆ ಒಂದೊಂದು ಎಕ್ಸ್ಪೀರಿಯೆನ್ಸನ್ನು ನಾವು ಫೀಲ್ ಮಾಡ್ತೀವಿ ಅಂತಲೇ ಹೇಳ್ಬೋದು. ಈಗ ಹೊರಗಡೆ ಹೊಂಟಿದ್ವಿ.
ನನ್ನೆದೆಯ ಬಾಂದಳದಿ ನನ್ನೆದೆಯ ಬಾಂದಳದಿ ಚಿತ್ತಾರ ಬರೆದವನೇ, ಸುತ್ತೇಳು ಲೋಕದಲ್ಲಿ ಮತ್ತೆಲ್ಲೂ ಸಿಗದವನೇ.
ಹೊರಗಡೆ ಹೋಗಿ ಬಂದು ದಾಲ್ ಕಿಚಡಿ ಮಾಡಿದ್ದೆ. ನನಗೆ ಸ್ವಲ್ಪ ಟಯರ್ಡ್ ಆಗೈತೆ ಅಂತ ಹೇಳಿದ್ನಲ್ಲ, ಹಂಗಾಗಿ ಟ್ಯಾಬ್ಲೆಟ್ಸ್ ತೊಗೊಂಡು ಸ್ವಲ್ಪ ಕಿಚಡಿ ತಿಂದ್ರಾಯ್ತು ಅಂತೇಳಿ ಕಿಚಡಿ ಮಾಡಿದ್ದೆ. ಅದ್ರ ಜೊತೆಗೆ ಹಪ್ಪಳ ಇಲ್ಲ ಅಂತಂದರೆ ಹಿಂಗೆ. ಸೊ ಹಪ್ಪಳ ಕರೆದು ಒಂದು 8 ಗಂಟೆ ಆಗಿತ್ತು ನಮ್ಮದು ಡಿನ್ನರೂ ಆಯಿತು. ಸೊ ನೋಡ್ಬೋದು ಎಷ್ಟು ಯಮ್ಮಿಯಾಗಿ ಬಂದೈತಿ ಅಂತೇಳಿ. ದಾಲ್ ಕಿಚಡಿ ಯಾರಿಗೆಲ್ಲ ಇಷ್ಟ ತಿಳಿಸ್ರಿ. ನೆಕ್ಸ್ಟ್ ಡೇ ಮಾರ್ನಿಂಗ್ ವಾಕ್ ಮಾಡೋಕ್ಕಂತ ಬಂದಿದ್ದೆ. ಸೊ ಹಂಗೆ ಮಾರ್ನಿಂಗ್ ವೆದರು, ಹಕ್ಕಿಗಳ ಚಿಲಿಪಿಲಿ ಕಲರವ ಹೆಂಗೈತಿ, ಎಷ್ಟು ಕೇಳೋಕ್ಕೆ ಒಂಥರ ಕಿವಿಗೀತ ಅಂತ ಅನಿಸ್ತೈತಿ. ಆಮೇಲೆ ನನಗಂತೂ ಎಳೆ ಬಿಸಿಲು ಅಂದ್ರೆ ಭಾಳ ಇಷ್ಟ. ಬೆಳಗ್ಗೆ ಯಾರಿಗೆಲ್ಲ ಇಷ್ಟ ಆಗ್ತೈತಿ ತಿಳಿಸ್ರಿ. ನನಗೆ ನಿಜವಾಗ್ಲೂ ಒಂದು ಸುಮಾರು 7 ಗಂಟೆ 8 ಗಂಟೆಗೆಲ್ಲ ಎಳೆ ಬಿಸಿಲು ಬರ್ತಿರ್ತೈತಲ್ಲ, ಅಲ್ಲಿ ಎಷ್ಟೊತ್ತು ಕುಂತರೂ ಬೇಜಾರಾಗಲ್ಲ ನನಗೆ. ಸೊ ಅಲ್ಲೇ ಒಂದಿಷ್ಟು ಕುಂತು ಬಿಸಿಲೆಲ್ಲ ತಗೊಂಡು ಆಮೇಲೆ ಬಂದೆ. ಹಸ್ಬೆಂಡ್ಗೆ ಎಬ್ಸಿದ್ರಾಯ್ತು ಅಂತೇಳಿ, ಅವರು ಇವತ್ತು ಒಂದು ಸ್ವಲ್ಪ ಜಲ್ದಿ ಹೋಗೋದಿತ್ತು, ಹಂಗಾಗಿ ಬಂದೆ. ಅವರಿಲ್ಲ, ನಾನು ಆಮೇಲೆ ಹೋಗ್ತೀನಿ, ಸ್ವಲ್ಪ ಒಂದು ಅರ್ಧ ಗಂಟೆ ಲೇಟಾಗಿ ಹೋಗ್ತೀನಿ ಅಂತ ಅಂದರು. ಮತ್ತು ಒಂದು ಅರ್ಧ ಗಂಟೆ ವಾಕ್ ಮಾಡಿದ್ರಾಯ್ತು ಅಂತೇಳಿ ಮತ್ತು ನಾನು ಹೊರಗಡೆ ಬಂದೆ. ಇಲ್ಲೇ ಮನೆ ಮುಂದೆನೇ ಮಾಡಿದ್ರಾಯ್ತು ವಾಕಿಂಗ್ ಅಂತೇಳಿ ಇಲ್ಲೇ ಮನೆ ಮುಂದೆ ವಾಕಿಂಗ್ ಮಾಡತ್ತೀನಿ ಪಾರ್ಕಿಂಗ್ ಜಾಗದಾಗ. ವಾಕಿಂಗ್ ಮಾಡಬೇಕಾದ್ರೆ ಇಯರ್ಫೋನ್ ಹಾಕ್ಕೊಂಡು ಇಷ್ಟವಾದ ಸಾಂಗ್ಸ್ ಹಾಕ್ಕೊಂಡು ಅಥವಾ ಮೆಡಿಟೇಷನ್ ಮಾಡಬೇಕಾದ್ರೂ ಅಷ್ಟೇ ನಮ್ಗೆ ಇಷ್ಟವಾದ ಒಂದು ಸೈಲೆಂಟ್ ಸಾಂಗ್ ಹಾಕ್ಕೊಂಡು ಒಂದು ಶಾಂತವಾದ ಜಾಗದಲ್ಲಿ ಕುಂತು ಪ್ರಾಣಾಯಾಮ ಮಾಡೋದ್ರಿಂದ ಮನ್ಸಿಗೆ ಒಂಥರ ಹಿತ ಅಂತ ಅನ್ನಿಸ್ತೈತಿ. ನನಗಂತೂ ಭಾಳ ಇಷ್ಟ ಆಗ್ತೈತಿ. ಸೊ ಈಗ ಬ್ಯಾಗು ಒಂದು ಸ್ವಲ್ಪ ಕಟ್ಟಾಗಿತ್ತು, ಅದನ್ನು ಹೊಲಿದ್ರಾಯ್ತು ಅಂತೇಳಿ ಹೊಲ್ಯಾಕತ್ತಿದ್ದೆ. ಅದು ಲಂಚ್ ಬಾಕ್ಸ್ ಅಂತೇಳಿ ತೊಗೊಂಡು ಹೋಗ್ತಿದ್ರು ಲಂಚ್ ಬಾಕ್ಸ್ಗೆ ಇದು ಬ್ಯಾಗ.
ಏನೋ ಗಾಡಿಗೆ ಸಿಗಿ ಬಿದ್ದು ಕಟ್ಟಾಗೈತೆ ಅಂದರು ಸ್ವಲ್ಪ. ಹಂಗಾಗಿ ಏನು ಬಿಸಾಕೋದು, ಅಟ್ಲೀಸ್ಟ್ ಎದಕ್ಕನ ಬರ್ತೈತಿ ಹಾಲು ಮೊಸರು ತರಾಕಂತೇಳಿ ಸೂಜಿ ದಾರ ತೊಗೊಂಡು ಹೊಲ್ಕೊತ ಕುಂತೀನಿ. ಸೊ ನೋಡಿದ್ರೆಲ್ಲ ಫ್ರೆಂಡ್ಸ್, ಇವತ್ತಿನ ಒಂದು ವ್ಲಾಗ್ ಹೆಂಗಿತ್ತು ಏನು ಅಂತ. ರೆಸಿಪಿ ಏನು ಶೇರ್ ಮಾಡೋಕ್ಕೋಗಿಲ್ಲ, ನೆಕ್ಸ್ಟ್ ವಿಡಿಯೋದಾಗ ಶೇರ್ ಮಾಡ್ತೀನಿ ಅಂತ. ಪುಳಿಯೋಗರೆ ಗೊಜ್ಜು ರೆಸಿಪಿ ಶೇರ್ ಮಾಡೀನಿ, ಯಾರೆಲ್ಲ ನೋಡಿಲ್ಲ ನೋಡಿರಿ. ಸಿಗೋಣಂತ ಮುಂದಿನ ಒಂದು ವ್ಲಾಗ್ನೊಳಗೆ. ಅಲ್ಲಿವರೆಗೆ ಎಲ್ಲರೂ ಖುಷಿಯಾಗಿರ್ರಿ. Thank you for the watching.
ಭಾವಗಳ ಬೀಸಣಿಗೆ ಬೀಸೋ ಮಾಯಾವಿ ನೀನು, ನಿನ್ನುಸಿರ ಧ್ಯಾನಿಸುವ.